ಮುಖ್ಯ ಸೂತ್ರಧಾರಿ ಪ್ರೊಡ್ಯೂಸರ್ ನೀವು, ನಿಮಗೆ ಏನು ಅನ್ನಿಸ್ತು?
ಭಾಳ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಈ ಸಂತೋಷಲ್ಲಿ ಹೌಸ್ಫುಲ್ ಆಗಿದ್ದು ನೋಡಿ ಇನ್ನೂ ಭಾಳ ಖುಷಿ ಆಯಿತು. ಹಾಗೇನೆ ಸಿನಿಮಾ ನೋಡಿದವರು ಸಾಕಷ್ಟು ಜನ ಆ, ವಿನಯ್ ಅವ್ರಿಗೆ ಇದು ಫಸ್ಟ್ ಫಿಲಮ್ ಆಗಿರ್ಬೇಕಿತ್ತು ಅಂತ ಕೆಲವರು ಅಂದರು ನಮ್ಮ ಹತ್ರ ಬಂದು, ಅದು ಇನ್ನೂ ಖುಷಿ ಅನಿಸ್ತು. ಮತ್ತೆ ಮಲ್ಟಿಪ್ಲೆಕ್ಸ್ ಮೈಸೂರಿಂದ ಕಾಲ್ ಮಾಡಿಬಿಟ್ಟಿದ್ದನು, ಸರ್ ನಮ್ಮ ಮೈಸೂರಲ್ಲಿ ನಾವು ಈ ಥರ ಎಲ್ಲ ಆಚಾರ ವಿಚಾರಗಳನ್ನ ಯಾವಾಗಲೂ ನಮ್ಮ ತಾತವರೆಲ್ಲ ಈ ಥರ ಎಲ್ಲ ನೋಡಿದ್ರಂತೆ ಅಂತ ಆಚಾರ ವಿಚಾರಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ರೆ ಭಾಳ ಖುಷಿ ಅನಿಸ್ತು. ಇಲ್ಲಿ ಕೆಲವರು ನೋಡಿದವರು ಸ್ಕ್ರೀನ್ ಪ್ಲೇ ಹೋಗಿರೋ ರೀತಿ ಇಷ್ಟಪಟ್ಟರು ತುಂಬ ಜನ, ಎಡಿಟಿಂಗ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ರು. ಥರ ಖುಷಿ ಆಗ್ತಾ ಇದೆ ಭಾಳ
ಸರ್, ಒಂದ್ ಕಡೆ ಪ್ರೊಡ್ಯೂಸರ್, ಇನ್ನೊಂದ್ ಕಡೆ ಆಕ್ಟರ್, ಮೈನ್ ಮುಖ್ಯ ಭೂಮಿಕೆಯಲ್ಲಿ ನೀವು ಆಕ್ಟ್ ಮಾಡ್ತೀರಿ. ಹೌದು, ಅದನ್ನ ನೋಡಿದಾಗ ಹೇಗೆ ಅನಿಸ್ತು?
ಖುಷಿ ಆಯಿತು. ಸೊ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವೇ ನೋಡಿದಾಗ ಫಸ್ಟ್ ಟೈಮ್ ಆ ಅನುಭವನೇ ಬೇರೆ ಥರ ಇರುತ್ತೆ. ಅದು ಸಂತೋಷ ಅಂತ ದೊಡ್ಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನನ್ನನ್ನು ನಾನು ಅಲ್ಲಿ ನೋಡಿದಾಗ ಒಂಥರ ಖುಷಿ ಅನಿಸ್ತು.
ಎಷ್ಟು ಸಿನಿಮಾ ಎಷ್ಟು ಥಿಯೇಟರ್ನಲ್ಲಿ ರಿಲೀಸ್ ಮಾಡಿದ್ರಿ, ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ?
Sir already hundred single screens and multiplex ಎಲ್ಲ ಸೇರಿ ಒನ್ ಏಯ್ಟಿ ಒನ್ ನೈಂಟಿವರೆಗೂ ಹೋಗಿದೆ. ಸೊ ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ. ಸೊ ಕಾಲ್ ನೋಡ್ಬೇಕು ಸರ್ ಈಗ ಹೆಂಗಿದೆ ಅಂತ.
ಬರ್ತಾ ಇದೆ ಕಾಲ್ಸ್.
ಎಸ್ ಸರ್,
ಸರ್, ನಾನು ನೋಡಿದಾಗ ನನಗನ್ಸಿದ್ದು ಏನಂದ್ರೆ, ಒಂದು ಒಳ್ಳೆ ವಿಲನ್ ಸಿಕ್ತು ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಸಕ್ಕತ್ತಾಗಿದ್ದಾನಪ್ಪ ಅಂತ ಹೇಳಿ ನನ್ಗನ್ನಿಸ್ತು. ಸೊ ಮುಂದಿನ ದಿನಗಳೇನು ಆ ಥರ ಆಫರ್ಗಳು ಬಂದ್ರೆ ನೀವು ಮಾಡ್ತೀರಾ ಅಂತ? ಹಾ,
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ವಿಲನ್ ಪಾತ್ರ ಬಂದರೂ ಸರಿ, ಒಂದು ಪೋಷಕ ಪಾತ್ರ ಬಂದರೂ ಸರಿ, ಖಂಡಿತವಾಗ್ಲೂ ಮಾಡ್ತೀವಿ ಸರ್. ನಾವು ಮಾಡಿದ್ದು ಚೆನ್ನಾಗಿ ಮಾಡಿದೀವ, ಏನನ್ನಿಸ್ತು ನಿಮಗೆ?
ಓಕೆ ಸರ್, ಸೂಪರ್ ಆಗಿ ಮಾಡಿದ್ರಿ. ಓಕೆ
ಇನ್ನೊಬ್ರು ಪ್ರೊಡ್ಯೂಸರ್ ಇನ್ನೊಬ್ರು ಪ್ರೊಡ್ಯೂಸರ್ ಒಬ್ರು ಪ್ರೊಡ್ಯೂಸರ್ ಆಗಿ ಫಸ್ಟೇ ಫಸ್ಟೇ ನೋಡಿದ್ರಿ,
ಉದಯ್ ಸರ್
ಹೌದು,
ಕೂಗಾಟ ವಿಜಿಲ್ ಇವೆಲ್ಲ ಹೇಗೆ ಅನಿಸ್ತದೆ
ಆ, ಇದು ತುಂಬಾ ನೋಡಿ ತುಂಬಾ ಖುಷಿ ಆಗ್ತಿದೆ. ನಾವು ಇದಕ್ಕೆ ಮುಂಚೆ ಸಿನಿಮಾನ ನೋಡಿದ್ವಿ, ಬೇರೆ ಇದಕ್ಕೆ ಮುಂಚೆನೂ ನೋಡಿದ್ವಿ ಪ್ಲೇ ಮಾಡ್ಬೇಕಾರೆ, ಬಟ್ ಏನೋ ಮೇಕಿಂಗ್ ಅಲ್ಲಿ ನೋಡಿದೀವಿ. ಬಟ್ ಇಲ್ಲಿ ಆಡಿಯನ್ಸ್ ಜೊತೆ ನೋಡಿದ್ದು ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಆಗ್ತಿದೆ. ಆಡಿಯನ್ಸ್ ಹೇಗೆ ತಗೊಂತಾರೋ ಅಂತ ಒಂದು ಆತಂಕ ಇತ್ತು. ಏ, ಇದ್- ಆ, ಸಂತೋಷ್ ಆಡಿಯನ್ಸ್ ಎಲ್ಲ ಹೌಸ್ಫುಲ್ ಆಗಿರೋದು ನೋಡಿದ್ರೆ ಆಡಿಯನ್ಸ್ ಇದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನ್ಸ್ತಾ ಇದೆ.
ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ.
ಸರ್? ವಿನಯ್ ರಾಜ್ಕುಮಾರ್ ಸರ್ ಬಗ್ಗೆ ಏನ್ ಹೇಳ್ತೀರಿ?
ಅವರು ಹೆಸರಲ್ಲಿ ಇರಂಗೆ ತುಂಬಾ ವಿನಯವಾಗಿರ್ತಾರೆ. ಅವರು ಶೂಟಿಂಗಲ್ಲೆಲ್ಲ ನಾರ್ಮಲ್ ಆಗಿ ತುಂಬಾ ಆ, ಏನು ಅಂದ್ರೆ ತುಂಬಾ ಜಾಲಿಯಾಗಿ ಅವರು ಆಕ್ಟಿಂಗ್ ಮಾಡಿದ್ದಾರೆ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಇಲ್ಲಿ ಕೆಲವರು ಇನ್ನೂ ಕೆಲವರು ಏನ್ ಹೇಳಿದ್ರು ಅಂದ್ರೆ, ಈಗ ಸರ್ ಇನ್ನೊಂದ್ಸತಿ ನೋಡ್ಬೇಕು, ನಾನು ಮಲ್ಟಿಪ್ಲೆಕ್ಸ್ ಅಲ್ಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು ಕೆಲವರು. ಹೋಗೋವಾಗ ಇಲ್ಲಿ ಅರ್ಚಾಟ್ ಹಾಕಿ ಇದೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಮಲ್ಟಿಪ್ಲೆಕ್ಸ್ ಅಲ್ಲಿ ಬುಕ್ ಮಾಡ್ಕೊಂಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕೆಲವರು ಹಂಗೆ ಹೋದ್ರು.
ಸೈಲೆನ್ಸ್
ಸೈಲೆನ್ಸ್ ಬೇಕು ಅಂತ
ಸರ್, ಡೈರೆಕ್ಟ್ರು ನಮ್ ಕೈಗೆ ಸಿಗ್ತಾನೆ ಇಲ್ಲ ಮಾಧ್ಯಮದವ್ರ ಕೈಗೆ.
ಅದೇ ಡೈರೆಕ್ಟರ್ನೇ ಕೇಳ್ಬೇಕು ನೀವು.
ಡೈರೆಕ್ಟ್ ಸ್ವಲ್ಪ
ಸರ್, ಜೊತೆಗೆ ಮಂಗಳಮ್ಮ ಮಂಗಳಮ್ಮ ಮತ್ತು ಯುವ ರಾಜ್ಕುಮಾರ್ ಯುವ ರಾಜ್ಕುಮಾರ್ ಮತ್ತು ಮಂಗಳಮ್ಮ ಅವರು ಕೂಡ ಸಿನಿಮಾ ನೋಡಿದ್ರು ಸರ್, ನಿಮ್ಗೆ ಏನ್ ಹೇಳಿದ್ರು ಸರ್ ಅವರು?
ಸೈಲೆನ್ಸ್. ಬಹಳ ಖುಷಿ ಅನ್ಸ್ತು ನಮಗೆ. ಬಂದ್ರು ಇಲ್ಲ ನಿಮ್ಗೆ ಸಿಗ್ಲಿಲ್ಲ. ಫಸ್ಟ್ ಇಂಟರ್ವಲ್ ಬ್ಲಾಕ್ ಅಲ್ಲಿ ಒಂದ್ಸತಿ ಸಿಕ್ಕಿದ್ರು. ಫಸ್ಟ್ ಹಾಫ್ ಸೂಪರ್ ಆಗಿದೆ ಅಂತ ಇದ್ರು ಫಸ್ಟ್ ಹಾಫ್. ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಇನ್ನೂ ಸಿಕ್ಕಿಲ್ಲ. ಸೊ ನೋಡ್ಬೇಕು. ಇನ್ನು ಬೇರೆ ಉಳಿದವರೆಲ್ಲ ಸೆಕೆಂಡ್ ಹಾಫ್ ಎಕ್ಸ್ಟ್ರಾಡಿನರಿ ಅಂತಿದ್ರು.
ಓಕೆ
ಸರ್, ಇದಕ್ಕೆ ಸೀಕ್ವಲ್ ಅಥವಾ ಪ್ರೀಕ್ವಲ್ ಬರ್ಬೋದಾ?
ಸ್ಟೋರಿ ತುಂಬಾ ಇದೆ ಇದ್ರದ್ದು ಆಕ್ಚುಲಿ.
ಯಾಕಂದ್ರೆ ವಿನಯ್ ಅವ್ರನ್ನ ಕೇಳಿದ್ರೆ ನಿಮ್ಮನ್ನೇ ಕೇಳಿ ಅಂದ್ರು ಅದಕ್ಕೆ.
ಇದೇನಾಗುತ್ತೆ, ಹೌದು, ಸೊ ನಾವು ಡೈರೆಕ್ಟರ್ ಕೇಳಬೇಕು. ಸ್ವಲ್ಪ ಸಣ್ಣ ಪುಟ್ಟ ಶೂಟ್ಸ್ ಆಗಿದೆ, ಅದು ಸಹ ಸ್ಟೋರಿ ತುಂಬಾ ಇದೆ. ಇದು ಡೈರೆಕ್ಟರ್ ನರೇಟ್ ಮಾಡಿರೋ ಸ್ಟೋರಿ ಬಂದ್ಬಿಟ್ಟು ತುಂಬಾ ಇದೆ. ಸೊ ಪೂರ್ತಿ ಒಂದೇ ಪಾರ್ಟಲ್ಲಿ ತೋರ್ಸಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೂ ಒಂದಷ್ಟು ಮಾಡಿ ಇಟ್ಕೊಂಡಿದ್ದಾರೆ.
ಪಾರ್ಟ್ ಟು ಬರುತ್ತೆ.
ಆವಾಗ ಪೂರ್ಣ ಆಗುತ್ತಾ?
Okay, thank you.
ವಿನಯವ್ರನ್ನ ಇಟ್ಕೊಂಡು ಇದು ಫಸ್ಟ್ ಟೈಮ್ ಈ ತರ ಒಂದು ಫೈಟು ಇನ್ನೊಂದು ಮತ್ತೊಂದು ಪ್ರಯೋಗ ಮಾಡಿದಲ್ಲ. ಸೊ ಹಾಗಾಗಿ ಇನ್ನೊಂದ್ರಲ್ಲಿ ಫುಲ್ ಎಕ್ಸ್ ಡೀಟೇಲ್ ಆಗಿ ಇನ್ನ ಹಿಂದೆ ಹೇಗಿತ್ತು, ಇನ್ನ ಮುಂದೆ ಏನೇನಾಯ್ತು, ಇದ್ರ ಬಗ್ಗೆ ಎಲ್ಲ ತುಂಬಾ ಒಂದು ಕ್ಲಾರಿಟಿ ಕೊಡ್ತಾರೆ.
okay sir, ಜನ ಅಷ್ಟು ಮೆಚ್ಚುತ್ತಾ ಇದ್ದಾರೆ,
Thank you sir, thank you, thank you.
ಹೌದು, ಖುಷಿ ಆಗುತ್ತೆ ತುಂಬಾ.
ಏನ್ ಹೇಳ್ತೀರ?
ಯಾಕೆ ಅಂತಂದ್ರೆ, ಸಿ ಫಸ್ಟ್ ಆಫ್ ಆಲ್ ನಾನು ಒಂದು ವಿಷಯ ಹೇಳ್ಬೇಕಂದ್ರೆ, ನಾವು ಫಸ್ಟ್ ಫಿಲಮ್ ಶುರು ಮಾಡಿದಾಗ ಈ ಫಿಲಮ್ ಏನಂದ್ರೆ ಪಕ್ಕಾ ಇದು ಮಲ್ಟಿ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಕ್ಲಾಸ್ ಫಿಲಮ್ ಅನ್ನೋ ತರನೇ ಶುರು ಮಾಡಿದ್ದು. ಸಿಂಗಲ್ ಥಿಯೇಟರ್ ಇದೆಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ದೇನೆ ಮಾಡಿದ್ದು ನಮ್ಮ ಫಿಲಮ್. ಅದೇ ತರ ಡೀಟೈಲಿಂಗ್, ಮ್ಯೂಸಿಕ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಪ್ರತಿ ಒಂದು ಶಾರ್ಟ್ಸ್ ಗಳಿರ್ಬೋದು, ಹಂಗೆ ಅದನ್ನ ನಾವು ಟ್ರೀಟ್ ಮಾಡ್ಕೊಂಡು ಬಂದಿದ್ದೀವಿ, ಇದ್ ಮಾಡಿದ್ದು. ಸೊ ನಮ್ಗೆ ಆಕ್ಚುಲಿ ಸಿಂಗಲ್ ಥಿಯೇಟರ್ ಡೌಟೇ ಇತ್ತು ನಮ್ಗೆ ಸಿಂಗಲ್ ಥಿಯೇಟರ್. ಯಾಕೆ ಅಂದ್ರೆ ಈಗ ನೋಡಿ, ಅಲ್ಲೊಂದು ಫುಲ್ ಸೈಲೆನ್ಸ್ ಇರುತ್ತೆ ಒಂದ್ ಒಂದ್ ಸೀನ್, ಅದ್ರಲ್ಲಿ ಇಲ್ಲೇನೋ ಫ್ಯಾನ್ ಏನೋ ರನ್ ಆಗ್ತಾ ಇರುತ್ತೆ, ಈ ತರದೆಲ್ಲ ನಮ್ಗಿತ್ತು. ನಮ್ ಸಿಂಗಲ್ ಥಿಯೇಟರ್ ಆಕ್ಚುಲಿ ನಾವು ತಲೆಲೇ ಇಟ್ಕೊಂಡಿರಲಿಲ್ಲ. ಬಟ್ ಇವತ್ತು ಇಲ್ಲಿ ಸಿಂಗಲ್ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿ ಇಷ್ಟೊಂದು ರೆಸ್ಪಾನ್ಸ್ ನೋಡಿ ತುಂಬಾನೇ ಖುಷಿ ಆಯ್ತು. ಯಾಕೆಂತಂದ್ರೆ ಸಿಂಗಲ್ ಥಿಯೇಟರ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ, ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ. ಇದನ್ನೇ ನಮ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಮತ್ತೆ ತುಂಬಾ ಖುಷಿ ಪಡ್ತಾ ಇರೋ ವಿಚಾರ. ಸೊ ಅಫ್ಕೋರ್ಸ್ ಎಲ್ಲಾ ಡಿಪಾರ್ಟ್ಮೆಂಟು ಎಕ್ಸ್ಪೆರಿಮೆಂಟ್ ಮಾಡಿದೆ. ಎಡಿಟಿಂಗ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಸ್ಕ್ರೀನ್ ಪ್ಲೇ, ಪ್ರತಿ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್. ಈ ತರದ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್ ನ ವಿನು ಸರ್ ಮೂಲಕ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ನಮ್ಗೆ ತುಂಬಾ ದೊಡ್ಡ ವಿಷಯ. ಆ ಒಂದು ಆತಂಕನೂ ಇತ್ತು ನಮ್ಗೆ, ಎಕ್ಸ್ಪೆರಿಮೆಂಟ್ ಹೆಂಗ್ ತಗೋತಾರೆ ಅಂತ. ಸೊ ಆಗ್ಲೇ ಹೇಳ್ದಂಗೆ ಈವನ್ ಹೀರೋಯಿನ್ ಡೈಲಾಗು ವಿಷಲ್ ಹೊಡಿತಾ ಇದೆ. ಅಂದ್ರೆ ಪ್ರತಿ ಕ್ಯಾರೆಕ್ಟರ್ಗಳು ಇಂಪಾರ್ಟೆಂಟ್, ಬರೀ ಹೀರೋ ಒಂದೇ ಅಲ್ಲ, ಎಲ್ಲಾ ಕ್ಯಾರೆಕ್ಟರ್ಗಳು ಮತ್ತೆ ತುಂಬಾ ವಿಷಯಗಳು ಹೇಳ್ತಾ ಇದೆ. ಆ ಎಲ್ಲಾ ವಿಷಯಗಳಿಗೂ ವಿಷಲ್ ಹೊಡಿತಿದ್ದಾರೆ. ಮತ್ತೆ ಅದೇ ಒಂದು ದೊಡ್ಡ ಖುಷಿಯಾದ ವಿಚಾರ.
ಎಕ್ಸ್ಪ್ರೆಷನ್ಗೂ ಮ್ಯೂಸಿಕ್ ಗಳನ್ನ ಕನೆಕ್ಟ್ ಮಾಡ್ತಾ ಇದ್ರಿ ನೀವು. ವಿನಯ್ ಸರ್ ಒಂದೊಂದು ಎಕ್ಸ್ಪ್ರೆಷನ್ಗೂ ನೀವು ಆಡಿಯನ್ಸ್ ಆಗಿ ಕೂತ್ಕೊಂಡು ನೋಡಿದಾಗ ಏನ್ ಅನಿಸ್ತಿತ್ತು ಸರ್ ಅದು?
ಹಾ, ಅದೇನೆ ನಾವು ಆಕ್ಚುಲಿ ಆಡಿಯನ್ಸ್ ಆಗಿ ನಾವು ಆಲ್ರೆಡಿ ನೋಡಿದೀವಿ. ಇವತ್ತು ಥಿಯೇಟರ್ ಅಲ್ಲಿ ಅದನ್ನ ನಾವು ಮಾಡಿರೋ ಪ್ರಯೋಗಗಳನ್ನ ಆಡಿಯನ್ಸ್ ಯಾವ ತರ ತಗೋತಾರೆ ಅಂತ ಇತ್ತು. ಆ ಪ್ರತಿ ಒಂದು ಡೀಟೈಲಿಂಗು ತಗೋತಾ ಇದ್ದಾರೆ. ಸೊ ಅದೇ ಖುಷಿಯಾದ ವಿಚಾರ.